ಹಿರಿಯ ನಟಿ aruna irani ಇತ್ತೀಚೆಗೆ ತಮ್ಮ ಆರೋಗ್ಯದ ಬಗ್ಗೆ ಮಾತನಾಡಿದ್ದಾರೆ. ತಮಗೆ ಎರಡು ಬಾರಿ ಸ್ತನ ಕ್ಯಾನ್ಸರ್ ಇರೋದು ಪತ್ತೆಯಾಯಿತು, ಅದಕ್ಕಾಗಿ ರಹಸ್ಯವಾಗಿ ಹೋರಾಡಲು ನಿರ್ಧರಿಸಿದೆ ಅಂತ ಅವರು ಹಂಚಿಕೊಂಡಿದ್ದಾರೆ. ನಟಿ aruna irani ಹೆಚ್ಚಾಗಿ ವಿಲನ್ ರೋಲ್ಗಳಲ್ಲಿ ಅಭಿನಯಿಸಿದ್ದಾರೆ. ಕನ್ನಡದ ಅಣ್ಣಯ್ಯ ಸಿನಿಮಾದಲ್ಲಿ ರವಿಚಂದ್ರನ್ ಅವರ ತಾಯಿಯ ಪಾತ್ರದ ಮೂಲಕ ಸಿನಿಪ್ರಿಯರ ಮನ ಗೆದ್ದಿದ್ದಾರೆ. ನಟಿ ತಮ್ಮ ದಶಕಗಳ ವೃತ್ತಿ ಜೀವನದಲ್ಲಿ ಐನೂರಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಕೆಲಸ ಮಾಡಿದ್ದಾರೆ. ಆದರೆ ಅವರು ತಮ್ಮ ವೈಯಕ್ತಿಕ ಜೀವನವನ್ನ ಯಾವಾಗಲೂ ಪ್ರಚಾರದಿಂದ ದೂರವಿಟ್ಟಿದ್ದಾರೆ. ಇತ್ತೀಚಿನ ಸಂದರ್ಶನದಲ್ಲಿ ನಟಿ ಸ್ತನ ಕ್ಯಾನ್ಸರ್ ವಿರುದ್ಧ ಒಮ್ಮೆ ಅಲ್ಲ ಎರಡು ಬಾರಿ ಹೋರಾಡಿದ್ದೇನೆ ಮತ್ತು ಈ ಮಾರಕ ಕಾಯಿಲೆಯನ್ನ ಮೌನವಾಗಿ ಪ್ರಚಾರದಿಂದ ದೂರವಿಟ್ಟು ಅದರ ವಿರುದ್ಧ ಗೆದ್ದಿದ್ದೇನೆ ಅಂತ ಬಹಿರಂಗಪಡಿಸಿದ್ದಾರೆ. aruna irani ಸ್ತನ ಕ್ಯಾನ್ಸರ್ ವಿರುದ್ಧದ ತಮ್ಮ ಹೋರಾಟದ ಬಗ್ಗೆ ಮಾತನಾಡಿದ್ರು. ಒಂದಿನ ನಾನು ಎಂದಿನಂತೆ ಶೂಟಿಂಗ್ ಮಾಡ್ತಾ ಇದ್ದೆ. ನನಗೆ ಹೇಗೆ ಎಂದು ತಿಳಿದಿಲ್ಲ. ಒಂದ್ ರೀತಿ ಗಡ್ಡೆ ರೀತಿ ಕೈಗೆ ಸಿಕ್ಕಂತೆ ಅನುಭವ ಆಯಿತು. ಬಳಿಕ ವೈದ್ಯರನ್ನ ಸಂಪರ್ಕಿಸಿದಾಗ ಅದು ಕೇವಲ ಒಂದು ಸಣ್ಣ ಗಡ್ಡೆ ಎಂದು ಹೇಳಿದ್ರು. ಅದನ್ನ ತಕ್ಷಣವೇ ತೆಗೆದು ಹಾಕಬೇಕು ಅಂತ ಒತ್ತಾಯಿಸಿದ್ರು. ಆಗಲೇ ಗೊತ್ತಾಗಿದ್ದು ಕ್ಯಾನ್ಸರ್ ಬಂದಿದೆ ಅಂತ. ಸ್ತನ ಕ್ಯಾನ್ಸರ್ ಬಗ್ಗೆ ತಿಳಿದಾಗ ಒಂದು ಚಿತ್ರದ ಚಿತ್ರೀಕರಣದಲ್ಲಿದ್ದೆ ಅಂತ ನಟಿ ಹೇಳ್ತಾರೆ. ಅವರಿಗೆ ಕಿಮೋಥೆರಪಿ ತೆಗೆದುಕೊಳ್ಳುವಂತೆ ಸೂಚಿಸಲಾಯಿತು. ಆದರೆ ಅವರು ಅದನ್ನ ಸಂಪೂರ್ಣವಾಗಿ ನಿರಾಕರಿಸಿದ್ರು. ಇದಾದ ನಂತರ ವೈದ್ಯರು ಕಿಮೋಥೆರಪಿ ಬದಲಿಗೆ ಮಾತ್ರೆ ತೆಗೆದುಕೊಳ್ಬೇಕು ಅಂತ ಹೇಳಿದ್ರು ಮತ್ತು ಅವರು ಮಾತ್ರೆಯ ಸಹಾಯದಿಂದ ಮಾತ್ರ ಚಿಕಿತ್ಸೆ ಪಡೆದ್ರು. ಕಿಮೋಥೆರಪಿ ತೆಗೆದುಕೊಳ್ಳದಿರುವ ಬಗ್ಗೆ aruna irani ಅವರು ಶೂಟಿಂಗ್ ಮಾಡ್ತಾ ಇದ್ರು ಮತ್ತು ಕಿಮೋಥೆರಪಿ ಕೂದಲು ಉದುರುವಿಕೆಗೆ ಕಾರಣ ಆಗತ್ತೆ ಮತ್ತು ಅದಕ್ಕಾಗಿಯೇ ಅವರು ವೈದ್ಯರ ಸಲಹೆಯನ್ನ ಪಾಲಿಸಲಿಲ್ಲ ಅಂತ ಹೇಳ್ತಾರೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೊರೋನಾ ಸಮಯದಲ್ಲಿ ಕ್ಯಾನ್ಸರ್ ಮತ್ತೆ ನನ್ನ ದೇಹಕ್ಕೆ ಮರಳಿತು ಅಂತ aruna irani ಹೇಳ್ತಾರೆ. ಕಿಮೋಥೆರಪಿ ತೆಗೆದುಕೊಳ್ಳದ ಕಾರಣ ಅವರು ಮತ್ತೆ ಕ್ಯಾನ್ಸರ್ ವಿರುದ್ಧ ಹೋರಾಡಬೇಕಾಯಿತು. ಆದರೆ ಅವರು ಎರಡನೇ ಬಾರಿಗೆ ಸ್ತನ ಕ್ಯಾನ್ಸರ್ ವಿರುದ್ಧ ಹೋರಾಡ್ತಾ ಇದ್ದಾಗ ಅವರು ಕಿಮೋಥೆರಪಿ ತೆಗೆದುಕೊಳ್ಳಲು ನಿರ್ಧರಿಸಿದ್ರು. ಇದರ ಬಗ್ಗೆ ಈಗ ಕಿಮೋಥೆರಪಿಯಲ್ಲಿ ಹಲವು ಬದಲಾವಣೆಗಳಾಗಿವೆ ಅಂತ ಅವರು ಹೇಳ್ತಾರೆ. ಕೂದಲು ಉದುರುತ್ತೆ, ಆದರೆ ಅದು ಬೇಗನೆ ಮತ್ತೆ ಬೆಳೆಯುತ್ತೆ. ಕ್ಯಾನ್ಸರ್ ಜೊತೆಗೆ ನಟಿ ಸದ್ಯ ಮಧುಮೇಹದಿಂದಲೂ ಬಳಲ್ತಾ ಇದ್ದಾರೆ. ಅವರಿಗೆ ಅರವತ್ತನೇ ವಯಸ್ಸಿನಲ್ಲಿ ಮಧುಮೇಹ ಇರೋದು ಪತ್ತೆಯಾಯಿತು. ಅವರ ಎರಡು ಮೂತ್ರಪಿಂಡಗಳು ವಿಫಲವಾಗಿದೆ ಅಂತ ವೈದ್ಯರು ಹೇಳಿದ್ರು. ಆದರೆ ಅವರಿಗೆ ಯಾವುದೇ ಗಂಭೀರ ಚಿಕಿತ್ಸೆ ನೀಡಬೇಕಾಗಿಲ್ಲ ಮತ್ತು ಈಗ ಅವರು ಚೆನ್ನಾಗಿದ್ದಾರೆ. aruna irani ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಬಿಡುಗಡೆಯಾದ ಗಂಗಾ ಜುಮ್ನಾ ಚಿತ್ರದ ಮೂಲಕ ಚಿಕ್ಕ ವಯಸ್ಸಿನಲ್ಲೇ ನಟನೆಗೆ ಪಾದಾರ್ಪಣೆ ಮಾಡಿದ್ರು. ನಂತರ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಬಿಡುಗಡೆಯಾದ ಅನ್ಪದ ಚಿತ್ರದಲ್ಲಿ ನಟಿಸಿದ್ರು. ಹಿಂದಿ, ಕನ್ನಡ, ಮರಾಠಿ ಮತ್ತು ಗುಜರಾತಿ ಭಾಷೆಗಳಲ್ಲಿ ಐನೂರಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ದೇಸ್ ಪೇ ನಿಕ್ಲಾ ಹೋಗಾ ಚಂದ್, ತುಮ್ ಬಿನ್ ಜಾವು ಕಹಾನ್, ಕಹಾನಿ ಘರ್ ಘರ್ ಕಿ, ದೇಖಾ ಏಕ್ ಕ್ವಾಬ್, ಮಾಯ್ಕಾ ಮತ್ತು ನಾಗಿನಿಯಂತಹ ಹಲವಾರು ಟಿವಿ ಕಾರ್ಯಕ್ರಮಗಳಲ್ಲಿ ಕಾಣಿಸಿಕೊಂಡ್ರು. ಅವರು ಝಾನ್ಸಿ ಕಿ ರಾಣಿ, ಸಂಸ್ಕಾರ, ದಹೋರ್ ಅಪ್ನಾ ಕಿ, ಭಾಗ್ಯಲಕ್ಷ್ಮಿ ಮತ್ತು ಪೋರಸ ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ.